ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನನಗೆ ಹುರಿದು ಹುರಿದು ಸಾಕಾಯ್ತು. ಸೊ ನಮ್ಮ ಮಮ್ಮಿನೇ ಬಂದು ಹೆಲ್ಪ್ ಮಾಡ್ತಿದ್ದಾರೆ ನನಗೆ. ಬೈಕೊಂಡು, ಬೈಲಿಲ್ಲ, ಏನು ದಬ್ಬಾಕ್ಬಿಡ್ತೀನಿ ಅಂತ ದೊಡ್ಡದಾಗಿ ಹೇಳ್ತೀಯಾ, ಏನು ದಬ್ಬಾಕ್ತಿದ್ಯಾ ಅಂತ ಕೇಳ್ತಾ ಇತ್ತು.
ಗುಡಿಲಿದ್ದ ಯಾವ ಮಾಡಿದೀವಿ?
ನೋಡಿ, ನನಗೆ ಇವಾಗ ಸದ್ಯಕ್ಕೆ ಮಮ್ಮಿ ರವೆ ಹುರ್ಕೊಡ್ತಾ ಇದ್ದಾರೆ. ರವೆ ಹುರಿದಾದ್ಮೇಲೆ,
ಆ ಕಡೆ ಬಾಳಿಕೊಂಡು ತುಪ್ಪ ಹಾಕ್ಬಿಟ್ಟು ಕೇಸರಿ ಬಾತ್.
ರವೆ ಹುರಿದಾದ ತಕ್ಷಣ ನೆಕ್ಸ್ಟ್ ನಾನು ಉಪ್ಪಿಟ್ಟು ಮಾಡ್ತೀನಿ. ಮಮ್ಮಿ ಹುರ್ಕೊಡ್ತಾರೆ. ನಾನು ಇವಾಗ ಕೇಸರಿ ಬಾತ್ ಮಾಡ್ತೀನಿ. ಬನ್ನಿ, ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಓಕೆನಾ?
ತುಪ್ಪ ಹಾಕು.
ಫಸ್ಟ್ ಒಲೆ ಕಷ್ಟ, ನನಗೆ ಕೈಯೇ ಓಡೋದಿಲ್ಲ ಬೇಗ ಬೇಗ.
ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕು.
ಹಾಗೆ ನಾವು ತುಪ್ಪ ಹಾಕ್ತಾ ಇದ್ದೀನಿ ಈಗ ಸದ್ಯಕ್ಕೆ. ತುಪ್ಪ ಹಾಕಿದ್ದಾಯ್ತು ಅಲ್ಲ ಮಮ್ಮಿ?
ಎಷ್ಟು ಹಾಕಿದೆ?
ಜಾಸ್ತಿನೇ ಹಾಕಿ.
ಜಾಸ್ತಿ ಹಾಕು, ಸ್ವಲ್ಪ ಎಣ್ಣೆ ಬಿಡಬೇಕು. ದ್ರಾಕ್ಷಿ ಗೋಡಂಬಿ ಹಾಕು, ಕಾಯಿ.
ತುಪ್ಪ ಸ್ವಲ್ಪ ಹಾಕಿ ಎಣ್ಣೆನೂ ಕೂಡ.
ಕೂತದೇನು ಹಾಕಿಲ್ಲ, ಆಗ್ಬಿಟ್ಟದೆ ಅಷ್ಟೆ. ಮಡಗು ಬಿಡು.
ಮತ್ತೆ ಕಾಲ್ ಭಾಗ ಎಣ್ಣೆ ಕೊಟ್ಟಿದ್ರು ಅವ್ರು ಬಾಯಿ ಮುಖ. ನೋಡಿ, ಎಣ್ಣೆನೂ ಮಮ್ಮಿ ಹಾಕಿದ್ದಾರೆ.
ಹಾಕು ದ್ರಾಕ್ಷಿ ಗೋಡಂಬಿ.
ಎಣ್ಣೆ ಕಾಯಿಸ್ತು ಸ್ವಲ್ಪ. ಇವಾಗ ದ್ರಾಕ್ಷಿ ಗೋಡಂಬಿನ ಇಷ್ಟ ಹಾಕ್ತಾ ಇದ್ದೀನಿ. ಅಂದರೆ ಇನ್ನೊಂದು ಸ್ವಲ್ಪ ಕಾಯ್ಬೇಕಿತ್ತು, ನಾನು ಸ್ವಲ್ಪ ಅರ್ಜೆಂಟ್ ಮಾಡಿಬಿಟ್ಟೆ. ಸ್ವಲ್ಪ ಎಣ್ಣೆ ಮತ್ತು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅದು. ನಾನು ಹೈಟೇ ಇದ್ದೀನಿ, ಅಂದರೆ ನಮ್ಮ ಕಳಪದ ಕಲ್ಲೇ ಒಂದು ಸ್ವಲ್ಪ ಹೈಟಾಗಿ ಇಟ್ಬಿಟ್ಟವ್ರೆ, ಕಾಣಿಸೋದೇ ಇಲ್ಲ ನನಗೆ. ನನಗೆ ಎಣ್ಣೆ ಅಳತೆ ಗೊತ್ತಾಗಲ್ಲ ಅಂದ್ಬಿಟ್ಟು ಮಮ್ಮಿನೇ ಎಣ್ಣೆನೂ ಕೂಡ ಹಾಕ್ತಿದ್ದಾರೆ. ಸೈಡ್ ಕೊಡ್ತೀಯಾ?
ಅದ್ರೊಳಕ್ಕೆ ಹಾಕು ಮಗ, ಏನು ಹೋಗುತ್ತೆ ಸೀಕತ್ತಾಗ ಬೇಗ ಬೇಗ ಹಾಕು.
ಏನಾಕ್ಲೆ?
ಅದಕ್ಕೆ ನೀರು ಹಾಕು.
ಒಳಗಡೆನೆ ನೀರು ಹಾಕ್ಬಿಡೋದಾ?
ಹ್ಞೂ.
ಹಾಲು.
ಹಾಕ್ತೀನಿ.
ಸ್ವಲ್ಪ ನೀರು ಹಾಕಿದೀವಿ. ಅದು ಚೆನ್ನಾಗಿ ಕಾದ್ಮೇಲೆ ಹಾಲು ಹಾಕ್ಬಿಟ್ಟು ರವೆ ಹಾಕ್ಬಿಟ್ಟು ತಿರಿದ್ಬಿಟ್ರೆ ಉಪ್ಪಿಟ್ಟು ಅದು ಕೇಸರಿ ಬಾತ್ ರೆಡಿ. ಸಕ್ಕರೆನೂ ಹಾಕ್ಬೇಕುಪ್ಪ, ಸಕ್ಕರೆ ಮರ್ತೋಗ್ಬಿಟ್ಟಿದ್ದೀನಿ.
ಕದ್ರು ಅದನ್ನ.
ಅಯ್ಯೋ ಮಮ್ಮಿ, ವಿಡಿಯೋ ಕಣ್ ಮಮ್ಮಿ.
ಕದ್ರು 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 ಕದ್ರು.
ನಾವು ಹಾಲು ಬದಲು ಹಾಲಿನ ಪುಡಿನ ಯೂಸ್ ಮಾಡ್ತಿದ್ದೀವಿ. ಕ್ಷಮೆ ಇರಲಿ, ನಮ್ಮ ಮನೇಲಿ ಇರೋದನ್ನ ಹಾಕ್ತಿದ್ದೀವಿಪ್ಪ. ಹಾಗೆ ಸಕ್ಕರೆನೂ ಜೊತೆಗೇನೆ, ಅಂದ್ರೆ ಅರ್ಜೆಂಟ್ ಜಾಸ್ತಿ ನಮ್ಮ ಮನೆಯಲ್ಲಿ, ಎಲ್ಲ ಜೊತೆಗೇನೆ ಹಾಕ್ತಿದೀವಿ.
ಕುದಿಲಿ.
ಹಾಲಿನ ಪುಡಿ ನೀರು ಒಂದು ಸ್ವಲ್ಪ ಬೆಚ್ಚಗಾದ ತಕ್ಷಣ 4 ಸ್ಪೂನಷ್ಟು ಹಾಲಿನ ಪುಡಿನ ಹಾಕಿದೀವಿ. ಅದ್ರ ನೆಕ್ಸ್ಟು ಸಕ್ಕರೆನೂ ಕೂಡ 2 ಕಪ್ ಅಷ್ಟು ಹಾಕಿದ್ದೀನಿ ನಾನು. ಅದೆಲ್ಲ ಚೆನ್ನಾಗಿ ಕಾಯ್ತಾ ಐತೆ. ಅದು ಮಳ್ಳ ತನಕ ಇನ್ನು ನಮಗೆ ಕೆಲಸ ಇಲ್ಲ. ಅದು ತುಂಬಾ ಚೆನ್ನಾಗಿ ಮಳ್ಳದ್ಮೇಲೆ ನಾವೇನ್ ಮಾಡ್ಬೇಕಂದ್ರೆ ಹುರಿದಿಟ್ಟಿರುವಂತಹ ರವೆ ಹಾಕ್ಬೇಕು. ಮತ್ತೆ ಇನ್ನೇನಂತ ಹೇಳಿದ್ರೆ, ಉಪ್ಪಿಟ್ಟನ್ನ ನಮ್ಮ ಮಮ್ಮಿ ನನ್ನ ಕೈನಲ್ಲಿ ಮಾಡ್ಸಲ್ಲ. ನನಗೆ ಗೊತ್ತು, ನಾನು ಅಡಿಗೆ ಮನೆಗೆ ಬಂದ್ರು ನಮ್ಮ ಮನೆಯಲ್ಲಿ ಮಾಡ್ಸಲ್ಲ ನನ್ನ ಕೈನಲ್ಲಿ, ನಮ್ಮ ಮಮ್ಮಿನೇ ಮಾಡ್ತಿದ್ದಾರೆ. ಅಂದ್ರೆ ಕ್ಯಾರೆಟು, ಬೀಟ್ರೂಟು, ಬೀನ್ಸು, ಟೊಮೊಟೊನು, ಹಾಗೆ ಏನು ಕರಿಬೇವಿನ ಸೊಪ್ಪು ಈಗ ಎಲ್ಲಾನು ಹಾಕ್ಬಿಟ್ಟು ಸಾಸಿವೆ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದು. ಈಗ ಎಣ್ಣೆ ಬಿಟ್ಟು ಈರುಳ್ಳಿ ಮತ್ತೆ ಸಾಸಿವೆ ಕಾಳು, ಮೆಣಸಿನ್ಕಾಯಿ ಹಾಕೈತೆ. ನಾನು ಎಲ್ಲ ತರಕಾರಿ ಐತೆ ನೀಟಾಗಿ ತೋರ್ಸ್ಕೊಂಡು ವಿಡಿಯೋ ಮಾಡೋದಂತ ಅಷ್ಟು ಆಸೆಯಿಂದ ಬಂದೆ. ಇವಾಗ ಕ್ಯಾರೆಟು ಮತ್ತೆ ಆಲೂಗೆಡ್ಡೆ ಹಾಗೆ ಬೀನ್ಸ್ ಅದಷ್ಟು ತರಕಾರಿನೂ ಹಾಕ್ತಿದೆ, ಹಾಕ್ತಾ ಇದ್ದಾರೆ ಮಮ್ಮಿ. ಟೊಮೊಟೊ ಹಣ್ಣು ಕೂಡ ಒಟ್ಟಿಗೆನೆ ಹಾಕೈತೆ. ಅಂದ್ರೆ ಎಣ್ಣೆನೆಲ್ಲ ಅದೆಲ್ಲ ಫ್ರೈ ಆದ್ಮೇಲೆ ಹಾಕಿದ್ರೆ ಚೆನ್ನಾಗಿರ್ತಾ ಇತ್ತು. ಟೈಮ್ ಆಗ್ಬಿಟ್ಟೈತೆ ನಾನು ವಿಡಿಯೋ ವಿಡಿಯೋ ಅನ್ಕೊಂಡು ನಿಂತ್ಕೊಂಡು. ಅದೆಲ್ಲ ತುಂಬಾ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗ್ಬೇಕು. ಒಟ್ಟಿಗೆನೆ ಆಗತ್ತೆ ಇವಾಗ, ಪರವಾಗಿಲ್ಲ, ಚೆನ್ನಾಗಿ ಆಗತ್ತೆ. ಇರಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇದು ಬಂದು ಕೇಸರಿ ಬಾತ್ಗೆ.
ಸಕ್ಕರೆ ಇನ್ನ ಕರಗಿಲ್ಲ, ಸಕ್ಕರೆ ಕರಗೋದಕ್ಕೆ ಇಟ್ಟಿದೀವಿ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದಲ್ವಾ? ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ಸಖತ್ ಘಮ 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 ಅಂತಲೂ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಐತೆ. ಅಂದ್ರೆ ಈ ತರಕಾರಿ ಎಲ್ಲ ಎಣ್ಣೆನಲ್ಲಿ ತುಂಬಾ ಚೆನ್ನಾಗಿ ಬೇಯ್ಬೇಕು, ಅವಾಗಷ್ಟೇ ಉಪ್ಪಿಟ್ಟು ತುಂಬಾ ಚೆನ್ನಾಗಾಗೋದು. ಇಲ್ಲಾಂದ್ರೆ ಉಪ್ಪಿಟ್ಟನ್ನ ತಿನ್ನೋದಕ್ಕಾಗಲ್ಲ. ನೋಡ್ತಾ ಇರ್ಬೋದು ಎಷ್ಟ್ ಚೆನ್ನಾಗ್ ಕಾಣಿಸ್ತೈತಂದ್ರೆ, ವಾವ್, ಸಕ್ಕತ್ತಾಗ್ ಕಾಣಿಸ್ತೈತಲ್ವಾ? ಈ ಅರ್ಲೆ ಬಂದು ನಾವು ರವೆ ಹುರಿದಿದ್ವಿಲ್ವಾ, ಅದೇ ಅರ್ಲೆನ ಯೂಸ್ ಮಾಡ್ತಾ ಇದ್ದೀನಿ ನಾನು.
ಬಿಸಿನೀರು ಮಾಡುತ್ತೆ.
ನೋಡಿ ಇದೆಲ್ಲ ಚೆನ್ನಾಗಿ ಬೇಯ್ಬೇಕು. ನಾವು ಬೇಗ ಬೇಗ ಹಾಕ್ಬಿಟ್ಟಿರೋದ್ರಿಂದ ಒಂದ್ ಸ್ವಲ್ಪ ಚೆನ್ನಾಗಿ ಬೇಯಲಿ. ನೀರು ಊದ್ಬಿಟ್ರೆ ಎಣ್ಣೆನಲ್ಲಿ ಬೆಂದಷ್ಟು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಮುಚ್ಚಿಡೋದ, ಇದನ್ನ ಮುಚ್ಚಿದ್ರೆ ಬೇಗ ಬೇಯ್ಕೋತಿದೆ. ಇವಾಗ ತರಕಾರಿಗೆ ರುಚಿ ಹಾಕ್ಬಿಡ್ತೀನಿ ತಡೀರಿ. ಇವಾಗ್ಲೇನೆ ರುಚಿ ಹಾಕ್ತಿದೀವಿ. ಇವಾಗ ರುಚಿ ಹಾಕಿದ್ರೆ ಏನಂತ ಹೇಳಿದ್ರೆ ತರಕಾರಿ ಎಲ್ಲ ತುಂಬಾ ಚೆನ್ನಾಗಿ ಬೇಯ್ಕೋತದೆ, ಬೇಗ ಬೇಯ್ತದೆ. ಅದ್ರ ಸಲುವಾಗಿ ಇವಾಗ ಆಡ್ ಮಾಡಿದೀವಿ. ಎಷ್ಟು ಬೇಕು ಅಷ್ಟೇನೆ ಇವಾಗ್ಲೇನೆ ಹಾಕೊಂಡಿದೀವಿ ನಾವು. ಮುಚ್ಚಿ ಒಂದ್ ಸ್ವಲ್ಪ ಹೊತ್ತು ಬೇಯಿಸ್ಕೊಂತೀನಿ. ನೋಡಿ ಇವಾಗ ನಾವು ಕಾಯಿ ತುರಿನೂ ಕೂಡ ಆ್ಯಡ್ ಮಾಡಿದೀವಿ. ಕ್ಷಮೆ ಇರ್ಲಿ, ನಾನು ಅಷ್ಟೊತ್ತಿಂದ ಕಾಯಿ ಇದು ವಿಡಿಯೋ ಆನ್ ಮಾಡಿಟ್ಟಿದ್ದೀನಿ ಅಂತ ಮಾತಾಡ್ತಾ ಇದ್ದೀನಿ, ಆದ್ರೆ ವಿಡಿಯೋನೇ ಆನ್ ಮಾಡ್ಕೊಂಡಿಲ್ಲ ನಾನು. ಕಾಯಿ ತುರಿನೂ ಹಾಕಿದೀವಿಪ್ಪ ನಾವು. ನಂತರ ಏನು ಘಮ ಘಮ ಅಂತ ಈಗಂದ್ರೂ ಸಖತ್ ಘಮ ಘಮ ಅಂತ ಐತೆ. ಎಣ್ಣೆ ನೋಡಿ ಎಲ್ಲ ಚೆನ್ನಾಗಿ ಬಿಟ್ಟೈತಲ್ವಾ. ಮತ್ತೆ ಏನಂತ ಹೇಳಿದ್ರೆ ಚೆನ್ನಾಗಿ ಬೆಂದು ಕೂಡ ಐತೆ. ತರಕಾರಿ ಇನ್ನೊಂದ್ ಚೂರು ಬೇಯ್ಬೇಕು ಎಣ್ಣೆನಲ್ಲಿ, ಇನ್ನೊಂದ್ ಸ್ವಲ್ಪ ಬೇಯ್ಕೊಳ್ಳಿ.
ನೋಡಿ, ಚೆನ್ನಾಗಿ ಬೆಂದೈತಲ್ವಾ? ಇವಾಗ ನಾನು ಅದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಐತೆ, ಇರು ಮಮ್ಮಿ. ಚೆನ್ನಾಗಿ ಬೆಂದೈತೆ. ನಾನು ಇವಾಗ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕೊತಾ ಇದ್ದೀನಿ.
ಸಾಕು ಸಾಕು ಸಾಕು.
ನಮ್ಮ ಮಮ್ಮಿ ಎಷ್ಟು ಹೇಳಿದಾರೋ ಅಷ್ಟು ಹಾಕಿದ್ದೀನಿ. ಅಂದರೆ ನಮ್ಮದು ಇದು ಚೊಂಬು ಆಯಿತಾ, ಈ ಚೊಂಬಿನಲ್ಲಿ ಒಂದು ಚೊಂಬಷ್ಟು, ಮುಕ್ಕಾಲು ಚೊಂಬಷ್ಟು ನೀರು ಹಾಕಿದ್ದೀನಿ. ರುಚಿನೂ ಹಾಕಿದ್ದೀನಿ. ಈಗ ಅದು ಕುದಿಬೇಕು. ಕುದಿಯೋದಕ್ಕಂತ ವೆಯ್ಟ್ ಮಾಡ್ತೀನಿ. ಕೇಸರಿ ಬಾತು ಕಲರ್ ಏನು ಮಿಕ್ಸ್ ಮಾಡಿಲ್ಲ ನಾವು, ವೈಟ್ ಕಲರ್ ಇರಲಿ ಅಂತಂದರು, ಅದು ಸ್ವಲ್ಪ ವೈಟ್ ಕಲರ್ ಇಟ್ಟಿದ್ವಿ. ನಮ್ಮ ಮಮ್ಮಿ ನನ್ನ ಬರೋಷ್ಟ್ರಲ್ಲಿ ಮಾಡಿಬಿಟ್ಟಿದ್ದಾರೆ. ನಾನೊಂಥರ ಸೋಂಬೇರಿ ಆಯಿತಾ.
ತಿರುತ್ತೇವೆ.
ಯಾವ ಥರ ಸೋಂಬೇರಿ ಅಂದರೆ, ನನಗೆ ಒಂದು ಕೆಲಸ ಮಾಡಿದ್ರೆ ಒಂದು 10-15 ನಿಮಿಷ ರೆಸ್ಟ್ ಮಾಡ್ಬೇಕು ನಾನು. ಹಾಗೆ ನಮ್ಮ ಮಮ್ಮಿ ಪಕ್ಕದಲ್ಲಿ ತರಕಾರಿ ಬೆಂದಿದೆಯಾ ಅಂತ ಚೆಕ್ ಮಾಡ್ತಿದ್ದಾರೆ. ನೋಡಿ, ಚೆನ್ನಾಗಿ ಕುದೀತಾ ಐತೆ. ಈಗ ಏನು ಮಾಡ್ತಾ ಇದ್ದೆ ಅಂದರೆ, ರವೆನ ಹಾಕೊಂಡು ತಿರಿತಾ ಇದ್ದೆ. ಅಂದರೆ ಗಂಟಾಗ್ಬಾರ್ದಲ್ವ, ಅದಕ್ಕೆ. ಸಾಕ್ಬಿಡು. ಇವಾಗ ಅದನ್ನ ನೀಟಾಗಿ ತಿರ್ಕೊಂತ ಇದ್ದೆ.
ಅದು ಸೇಕತ್ತೇವೆ.
ಈ ಕಡೆ ನಾನು ಕೇಸರಿ ಬಾತ್ನು ಕೂಡ ಮಾಡ್ತಾ ಇದ್ದೀನಿ. ನೋಡಿ, ಕೈಲಿ ಇಟ್ಕೊಂಡು ಫೋನ್ನ, ಒಂದು ಕೈನಲ್ಲಿ ಫೋನ್ ಇಟ್ಕೊಂಡು, ಒಂದು ಕೈನಲ್ಲಿ ಕೇಸರಿ ಬಾತ್ ಮಾಡಿಕೊಂಡು, ಇನ್ನೊಂದು ಕೈನಲ್ಲಿ ವಿಡಿಯೋ ಮಾಡಿಕೊಂಡು, ಮತ್ತು ಮಾತಾಡಿಕೊಂಡು ತುಂಬ ಇಷ್ಟಪಟ್ಟು ನಾನು ವ್ಲಾಗ್ ಮಾಡ್ತಿದ್ದೀನಿ. ನೀವೆಲ್ಲ ದಯವಿಟ್ಟು ನೋಡಿ, ನಮ್ಮನ್ನ ಸಹಕರಿಸಿ ಮತ್ತು ಪ್ರೋತ್ಸಾಹಿಸಿ ಅಂತ ಮನ್ಸಾರ ಕೇಳ್ಕೊತಾ ಇದ್ದೀನಿ. ಮುಚ್ಚಿಟ್ಟಿದ್ದೀವಿ. ಇದು ಬಂದು ದ್ರಾಕ್ಷಿ ಗೋಡಂಬಿ ಗೋರ ಹಾಕಿದ್ನಲ್ವ, ತುಪ್ಪದ ಮಾರ್ಕು.
ಊಟ ಮುಚ್ಚು ಸರಿ.
ಮುಚ್ಕೋತಾ.
ಮಾಡು ಗಾಮಿ, ಸರಿ ಬಿಡು.
ಇದು ಬಂದು ಉಪ್ಪಿಟ್ಟು. ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಅಂದರೆ ನಾವು ನುಚ್ಚನ್ನ ಹುರಿದಿಟ್ಟಿರ್ತೀವಲ್ವ ನೀಟಾಗಿ, ಬಿಸಿನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಮರಳ್ತಾ ಇರೋದಕ್ಕೆ ಹಾಕಿ ಮರಳಿಸ್ಬಿಟ್ಟು ಒಂದು 10-15 ನಿಮಿಷ ಪಂಕ್ಸಿದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇನ್ನು ತಿನ್ನುವಾಗ ಸಿಗ್ತೀವಿ, ಅಲ್ಲಿ ತನಕ ಹಾಕೊಟ್ಟಿದ್ದಾರೆ ಮಮ್ಮಿ ಕೇಸರಿ ಬಾತು ಹಾಗೆ ಉಪ್ಪಿಟ್ಟು. ಹಾಗೆ ಇದು ನನ್ನ ಹಸ್ಬೆಂಡ್ಗೆ ಕೇಸರಿ ಬಾತು ಮತ್ತು ಉಪ್ಪಿಟ್ಟು. ಜಾಸ್ತಿ ಆಗೈತೆ, ಆದರೂ ನಾವು ತಿನ್ನಲೇಬೇಕು. ನಮ್ಮ ಮಮ್ಮಿ ಹಾಕಿದಷ್ಟೆಲ್ಲ ತಿಂದಿಲ್ಲ ಅಂದರೆ ಮಾಡಿಕೊಟ್ಟಿರೋದನ್ನ ತಿನ್ನೋದು ಕಷ್ಟ ಅಂತ ನಮ್ಮ ಮನೇಲಿ ಬೈತಾರೆ. ಸೊ ನಾವೆಲ್ಲ ತಿಂತೀವಿ, ನೋಡೋದ ಹೆಂಗಾಗಿರುತ್ತೆ ಅಂತ ನಾನು ವ್ಯೂ ಕೊಡ್ತೀನಿ ನಿಮಗೆ ನೆಕ್ಸ್ಟು. ಮತ್ತು ಕೇಸರಿ ಬಾತ್ ಅಂದ್ಲು ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಊಟ ಮಾಡಿಕೊಂಡು ಇವಾಗ ಏನಿಲ್ಲ, ಇವಾಗ ಟೈಮ್ ಎಷ್ಟಾಗಿದೆ ಅಂತ ಹೇಳಿದ್ರೆ 9 ಗಂಟೆಗೆ ಇನ್ನು 7 ನಿಮಿಷ ಐತೆ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ರಿ, thank you, thank you, thank you so much. ಹಾಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಮಿಸ್ ಮಾಡ್ದೇ ದಯವಿಟ್ಟು ಯಾರೂ ಏನು ಸಬ್ಸ್ಕ್ರೈಬ್ ಆಗ್ದೇ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.